ಎರಡು ಗಂಟೆಯಲ್ಲಿ ತಲುಪಿಸಿ ಅಂತ ಡ್ರೈವರ್ಗೆ ಬಲವಂತ ಮಾಡ್ತಾ ಇದ್ದೀರಾ? ಈಗ ಆ ಪ್ರಾಣಿಗಳಿಗೆ ಯಾರು ಹೊಣೆ? ಇದೇ R T O secretary Bangalore central ಹೊಣೆ. ಮೂರು ವರ್ಷದಿಂದ ನಾನು ಸಬ್ಜೆಕ್ಟ್ನ ಕನ್ಕ್ಲೂಡ್ ಮಾಡಿದ್ದು. ಏನು ಏನು ಸಬ್ಜೆಕ್ಟು, ಏನು ರಾಂಗ್ ಸಬ್ ಪ್ರೆಸೆಂಟ್ ಮಾಡಿದ್ದೀನಿ ನಾನು? ಫ್ಯಾಕ್ಟ್ಸು ಇದೇ ತಾನೇ ಹೇಳಿದ್ದೀನಿ. ನಿಮ್ಮ ರೂಟ್ ಸರ್ವೆ, ನಿಮ್ಮ ಅಧಿಕಾರಿಗಳು ಮಾಡಿರೋ ರೂಟ್ ಸರ್ವೆ ಪ್ರಕಾರ ಟೈಮಿಂಗ್ ಕೊಡಿ ಸ್ವಾಮಿ. ನೀವು ವಿಚಿತ್ರವಾದ ಟೈಮಿಂಗ್ ಏನಕ್ಕೆ ಕೊಡ್ತೀರಾ? ಇವತ್ತು ಪತ್ರಕರ್ತರಿಗೆ ನಾನು ಬ- ಹೇಳೋಕ್ಕೆ ಏನು ಬಯಸ್ತಾ ಇದ್ದೀನಿ ಅಂದರೆ, ಇವತ್ತು ಮುರುಗಮಲ್ಲ ಹತ್ತಿರ ಏನು ಆಕ್ಸಿಡೆಂಟ್ ಆಗಿ, ದುರ್ಘಟನೆ ಆಗಿ ಎರಡು ಸಾವಾಗಿದೆ. ಅದು ಆ ವಿಚಾರ ಬರೀ ಒಂದು ಆಕ್ಸಿಡೆಂಟ್ ಅಂತ ಪರಿಗಣಿಸೋ ವಿಚಾರ ಅಲ್ಲ. It's a matter of serious concern. ಯಾಕೆ ಈ ಈ ಪ್ರೈವೇಟ್ ಬಸ್ ಇನ್ವಾಲ್ವ್ ಆಗಿರೋದ್ರಿಂದ ಆ ಒಂದು ಬಸ್ಸೇ ಅಂತಲ್ಲ, ನಾವು ಯಾವುದೋ ಒಂದು ಪರ್ಟಿಕ್ಯುಲರ್ ಬಸ್ಸು ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಆ ಬಸ್ ಜಾಗದಲ್ಲಿ ಬೇರೆ ಬಸ್ ಇದ್ದಿದ್ರು ಅದು ದುರ್ಘಟನೆ ದುರ್ಘಟನೆ. ಅವ್ರ ದುರದೃಷ್ಟ, ಅವ್ರ ಬಸ್ಸಲ್ಲಾಗಿದೆಯಾ ಅಲ್ಲ ಆ ಟೂ ವೀಲರ್ ಆಗಿದೆ. ಇದಕ್ಕೆ ನಾವೇನು ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂದರೆ, ಏನು ಸ್ಟೇಜ್ ಕ್ಯಾರೇಜ್ ಪರ್ಮಿಟ್ಸು ಗೌರ್ಮೆಂಟಿಂದ ಅಲಾಟ್ ಆಗಿದೆ ಪ್ರೈವೇಟ್ ವೆಹಿಕಲ್ಸ್ಗೆ, ಬ್ಯಾಂಗ್ಳೂರು ಮುರುಗಮಲ್ಲ ರೂಟ್ ಉದಾಹರಣೆ ಅಂತ ಹೇಳ್ತೀನಿ. ಈ ರೂಟಲ್ಲಿ Bangalore to Murugamalla one sixty five kilometers route. So as inner ಇನ್ಸ inner route survey ಪ್ರಕಾರ ಒನ್ ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್ ರೂಟ್ನ ಆವಾಗ ಪರ್ಮಿಟ್ ಅಲಾಟ್ ಮಾಡೋ ಟೈಮಲ್ಲಿ ಎರಡು ಗಂಟೆ ಎರಡು ಗಂಟೆ ಹದಿನೈದು ನಿಮಿಷ ಕಾಲಾವಕಾಶ ಕೊಟ್ಟಿದ್ದಾರೆ ಒಂದು ಸಿಂಗಲ್ಗೆ. ಇದು ಅನ್ಸೈಂಟಿಫಿಕ್ಕು, ಇಲ್ಲಾಜಿಕಲ್ ಟೈಮಿಂಗ್ ಅಂತ ಹೇಳ್ಬಿಟ್ಟು ನಾವು ತ್ರೀ ಇಯರ್ಸ್ ಹಿಂದೆ ನಾನು ಒಂದು ರೆಪ್ರೆಸೆಂಟೇಷನ್ ಫೈಲ್ ಮಾಡಿದ್ದೆ. ಯಾರು ಪರ್ಮಿಟ್ ಇಶ್ಯೂಯಿಂಗ್ ಅಥಾರಿಟಿ? ನಮ್ಮ R T O central H S R ಲೇಔಟಲ್ಲಿ. ಅವ್ರಿಗೆ ನೋಡಿ, ಇದು unscientific timing. And more over, ಈ ಟೈಮಿಂಗ್ ಇಶ್ಯೂ, ಈ ಪರ್ಮಿಟ್ ಇಶ್ಯೂ ಮಾಡೋ ಮುಂಚೆ ಯಾವುದೇ ರೂಟ್ದು ಈ ಆರ್ ಟಿ ಒ ಸೆಕ್ರೆಟರಿ ಇದ್ದಾರಲ್ಲ, ಅವರು ರೂಟ್ ಸರ್ವೆ ಮಾಡಿಸ್ತಾರೆ. Joint route survey joint route survey conducted by the I M V inspector, K S R T C, B M T C and the applicant himself, ಯಾರು ಅರ್ಜಿ ಹಾಕಿರ್ತಾರಲ್ಲ ಅವರು. As per the route joint route survey report, Bangalore Murugamalla ಒಂದು ಸಿಂಗಲ್ ಕವರ್ ಮಾಡೋಕ್ಕೆ, as per their report, it will take eight to nine hours ಅಂತ ಅವರು ವರದಿ ಕೊಟ್ಟಿದ್ದಾರೆ, ಸರ್ವೆ ರಿಪೋರ್ಟ್. ಏನು inner routes, C, stage carriage ಅಂದರೆ ಪ್ರತಿ ಸ್ಟೇಜು ಸ್ಟಾಪ್ ಕೊಟ್ಟು ಇಳಿಸಿ ಹತ್ಕೊಂಡು ಹೋಗಬೇಕು ಅಂತ definition. The whole preamble so soul of the government to provide stage carriage permits ಏನಂದರೆ, ರೂರಲ್ ಸೆಕ್ಟರಲ್ಲಿ ಸರ್ವಿಸ್ ಕೊಡಬೇಕು ಅಂತ ಒಂದು ಉದ್ದೇಶ ಇತ್ತು ಗೌರ್ಮೆಂಟ್. ಅದರಿಂದಾಗಿ ಪ್ರೈವೇಟ್ ಸೆಕ್ಟರ್ ಅವ್ರಿಗೆ ಈ ಸ್ಟೇಜ್ ಕ್ಯಾರೇಜ್ ಪರ್ಮಿಟ್ಸ್ ಆವಾಗ ಅಲಾಟ್ ಮಾಡೋದು. ಸೊ ಇವ್ರು ರೂಟ್ ಸರ್ವೆ ಟೈಮಿಂಗ್ ಪ್ರಕಾರ ಎಂಟು ಗಂಟೆ ಒಂಬತ್ತು ಗಂಟೆಯಲ್ಲಿ ಬಸ್ಸು ಒಂದು ಸಿಂಗಲ್ ಓಡಬೇಕು, ಬೆಂಗಳೂರು ಟು ಮುರುಗಮಲ್ಲ ಡಿಸ್ಟೆನ್ಸ್ ಕವರ್ ಮಾಡಬೇಕು ಅಂತ ಹೇಳಿದಾಗ, ಈ ಪರ್ಮಿಟ್ ಅಥಾರಿಟಿ ಆವಾಗ ಏನು ಮಾಡಿದ್ದಾರೆ? ಎರಡು ಗಂಟೆ ಎರಡು ಗಂಟೆ ಹದಿನೈದು ನಿಮಿಷ, ಎರಡೂವರೆ ಗಂಟೆ ಕೊಟ್ಟಿದ್ದಾರೆ. ಈ ಎರಡೂವರೆ ಗಂಟೆ ಟೈಮಿಂಗಲ್ಲಿ ಬಸ್ಸು ರೀಚ್ ಆಗಬೇಕು ಅಂದರೆ ರೀಚ್ ಆಗಿಲ್ಲ ಅಂದರೆ ಇರ್ರೆಗ್ಯುಲರ್ ಟೈಮಿಂಗು ಇರ್ರಿಲೆವೆಂಟ್ ಟೈಮಿಂಗು ಬಂದರೆ ಇದೇ ಆರ್ ಟಿ ಒ ಇನ್ಸ್ಪೆಕ್ಟರ್ಸು ಬಸ್ಗೆ ತಡೆ ಹಾಕಿ ಫೈನ್ ಹಾಕ್ತಾರೆ. ಈಗ ಡ್ರೈವರ್ ಏನು ಮಾಡ್ತಾನೆ, ಎರಡು ಗಂಟೆ ಒಳಗಡೆ ಹೋಗ್ಬೇಕು, ನಾನು ಮುರುಗಮಲ್ಲ ರೀಚ್ ಆಗಬೇಕು, ಬೆಂಗಳೂರು ರೀಚ್ ಆಗಬೇಕು ಅಂತ ಹೇಳ್ಬಿಟ್ಟು ಪರದಾಟ ಮಾಡಿ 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 ಅನ್ಸೇಫಾಗಿ ಗಾಡಿ ಓಡಿಸ್ತಾನೆ. ಆ ಇದರಿಂದ ಏನಾಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ಈ ಒಂದು ಉದಾಹರಣೆ ಹೇಳ್ತಾ ಇಲ್ಲ, ಮೊನ್ನೆ ಅದೇ ಮುರುಗಮಲ್ಲ ಸ್ಪಾಟಲ್ಲಿ ಹನ್ನೆರಡು ಜನ ತೀರ್ಕೊಂಡ್ರು. ಹನ್ನೆರಡು ಜನ. ಯಾರು ಇದಕ್ಕೆ ಉತ್ತರ ಕೊಡೋದು? ಈಗ ಮೊನ್ನೆ ನಮ್ಮ ಸಬ್ಜೆಕ್ಟು ಮೀಟಿಂಗಲ್ಲಿ ಬಂತು. ಸೆಕೆಂಡ್ ಮೀಟಿಂಗಲ್ಲಿ ರೂರಲ್ ಡಿ ಸಿ ಚೇರ್ಮನ್ ಅದಕ್ಕೆ ವೈಸ್ ಇವ್ರು ಬಂದು ಎಸ್ ಪಿ ಮತ್ತು ಸೆಕ್ರೆಟರಿ ಬಂದು R T O H S R centre. ಈಗ ಮೊನ್ನೆ ಸೆಕೆಂಡ್ ಮೀಟಿಂಗಲ್ಲಿ ನಮ್ಮದೊಂದು ಸಬ್ಜೆಕ್ಟ್ ಬಂತು. ಆವಾಗ ಡಿ ಸಿ ಸಾಹೇಬ್ರು ಏನು ಹೇಳಿದ್ರು, ಸೈಯದ್ ಮಾಲಿಕ್ ಅವ್ರ ಸಬ್ಜೆಕ್ಟ್ ಪರಿಗಣಿಸಿ ಮತ್ತೆ ಟೈಮಿಂಗ್ ಮೀಟಿಂಗ್ ಮಾಡಿ ಅಂತ ಹೇಳಿದ್ರು. ಆರ್ ಟಿ ಒ ಸೆಕ್ರೆಟರಿ ಮಾಡಲಿಲ್ಲ. ನನಗೆ ನೋಟಿಸ್ ಕೊಟ್ಟರು, ನನಗೆ ನನ್ನ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ನನಗೆ ಕಚೇರಿಗೆ ಕರೆಸ್ಕೊಂಡಿದ್ರು. ನಾನು ಹೋದೆ, ಏನು ಮಾಡೋಣ ಅಂದರು. ನಾನು ಹೇಳಿದೆ, ಇದು ನನ್ನ ಸಬ್ಜೆಕ್ಟ್ ಡಿಸೈಡ್ ಮಾಡಿ, ಎಂಟು ಗಂಟೆಗೆ ಹೋಗ್ಬೇಕಿರೋ ಬಸ್ನ ನೀವು ಎರಡು ಗಂಟೆ ಹೋಗಿ ಅಂದರೆ ಎಲ್ಲಿ ರೋಡ್ ಸೇಫ್ಟಿ ಇದೆ ಅಂತ ನಾನು ಪ್ರಸ್ತಾಪ ಮಾಡಿದೆ. ಕನ್ಕ್ಲೂಡ್ ಮಾಡಲಿಲ್ಲ, ನನಗೇನು ಎಂಡಾರ್ಸ್ಮೆಂಟ್ ಕೊಡಲಿಲ್ಲ. ಮತ್ತೆ ಮೊನ್ನೆ ಟೈಮಿಂಗ್ ಮೀಟಿಂಗ್ ಕರೆದಿದ್ದಾರೆ ಆರ್ ಟಿ ಒ ಸೆಕ್ರೆಟರಿ ಮತ್ತು ಡಿ ಸಿ. ಹೊಸ ಡಿ ಸಿ ಬಂದಿದ್ದಾರೆ, ಅವ್ರಿಗೆ ಇವರು ಮಿಸ್ಗೈಡ್ ಮಾಡ್ತಾರೆ. ಹೊಸ D C D C change ಆದಾಗೆಲ್ಲ misguide ಮಾಡ್ತಾರೆ ಆರ್ ಟಿ ಒ ಸೆಕ್ರೆಟರಿ. ಆಚ ನಾವು ಮತ್ತೆ ಮೊನ್ನೆ ಮೀಟಿಂಗ್ ಹೋಗಿದ್ವಿ ಒನ್ ಲಾಸ್ಟ್ ವೀಕ್ ದೇವರಹಳ್ಳಿಯಲ್ಲಿ ಡಿ ಸಿ ಆಫೀಸಲ್ಲಿ ಹೋದ್ವಿ. ನಾವು ನಮ್ಮ ಮಾತು ಪ್ರಸ್ತಾಪ ಮಾಡಿದ್ವಿ. ನಾನು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೆ, ಕೊಟ್ವಿ. ನಾನು ಕೊಟ್ಟರೆ ಸೇಮ್ ರೆಪ್ರೆಸೆಂಟೇಷನು ನಾನು ಕೊಟ್ಟಾದ್ಮೇಲೆ K S R T C ಅವರು ಸೇಮ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಆ ಸಬ್ ಮೀಟಿಂಗಲ್ಲಿ K S R T C ಅವರು ನನ್ನ ಜೊತೆ ವಾಯ್ಸ್ ಇನ್ ವಾಯ್ಸು ನನ್ನ ಅವ್ರು ಮಾತಾಡೋಕ್ಕೆ ಎದ್ದು ಹೇಳ್ತಾರೆ, ಸೈಯದ್ ಮಾಲಿಕ್ ಅವ್ರದ್ದು ಸಬ್ಜೆಕ್ಟು ಭಾಳ ಸೀರಿಯಸ್ ಆಗಿ ತೊಗೋಬೇಕು ಸರ್, ಪಬ್ಲಿಕ್ ಇಂಟ್ರೆಸ್ಟಲ್ಲಿ ಆಕ್ಸಿಡೆಂಟ್ಸ್ ಆಗ್ತದೆ ಅಂತ. Even K S R T C are demanding action. ಈ ಆರ್ ಟಿ ಒ ಸೆಕ್ರೆಟರಿ ಮುಚ್ಚುಮರೆ ಮಾಡಿಕೊಂಡು ಪರ್ವರ್ಟೆಡ್ ಇಂಟೆನ್ಷನ್ಸ್ ಇಟ್ಕೊಂಡು ನೀವು ನಮ್ಮ ಸಬ್ಜೆಕ್ಟ್ ಕನ್ಕ್ಲೂಡ್ ಮಾಡ್ತಾ ಇಲ್ಲ. Who is responsible? ನೋಡ್ರಿ, ಒಂದು ರಿಫಾರ್ಮೇಟಿವ್ ಸ್ಟೆಪ್ ತೊಗೋಬೇಕಾದ್ರೆ you should have courage to do. ಅರ್ಥ ಆಗ್ತದ್ಯಾ? ಈ ಕರೇಜ್ ನೀವು ತೋರಿಸ್ಬೇಕು. ನಾನು ಹೇಳಿದೆ, ಅದು ಹಳೆ ಡಿ ಸಿ ಸಾಹೇಬ್ರು ಹೇಳಿದ್ರು, ಅದು ಹಳೆ ಕಾಲದಲ್ಲಿ ಕೊಟ್ಟಿದ್ರಿ ನೈಂಟಿ ಸೆವೆನ್ ನೈಂಟಿ ಏಯ್ಟಲ್ಲಿ, ನಾವು ಮಾಡಿಲ್ಲ, ತಪ್ಪೇ. ಬಟ್ ನಾನು ಹೇಳಿದೆ ಡಿ ಸಿ ಸಾಹೇಬ್ರಿಗೆ, repeating a wrong hundred times doesn't make it right sir. Wrong ಮಾಡ್ಕೊಂಡು ಬಂದಿದ್ದಾರಂತ ನೀವು ರಾಂಗ್ ಮಾಡಿದ್ರೆ ಹೆಂಗೆ? ನಾವು the facts are before you. ಏನಿದೆ ನೋಡಿ, ಸರ್ಕಾರದ ಒಂದು ನೋಟಿಫಿಕೇಶನ್ ಇದೆ. ಸರ್ಕಾರದ ನೋಟಿಫಿಕೇಶನ್ ಪ್ರಕಾರ ಒಂದು stage carriage permit should take an average time of two to three minutes ಒಂದು ಕಿಲೋಮೀಟ್ರಿಗೆ. Minimum two mini two minutes ಇಟ್ಕೊಳ್ಳೋಣ. ಒನ್ ಸೆವೆಂಟಿ ಕಿಲೋಮೀಟರ್ಸ್ಗೆ ತ್ರೀ ಫಾರ್ಟಿ ಮಿನಿಟ್ಸ್ ಆಗುತ್ತೆ. So five and half hours, more than five and half hours ಬೇಕು ಲಾಜಿಕಲಿ if you think ಮಾಡಿದ್ರು as per the government notification. ನೀವು ಎರಡು ಗಂಟೆ ಕೊಟ್ಟರೆ ಇನ್ನು ನಿಮ್ಮ ರೂಟ್ ಸರ್ವೆ ಪ್ರಕಾರ ಎಂಟು ಗಂಟೆ ಇದೆ, ನೀವು ಎರಡು ಗಂಟೆ ಕೊಟ್ಟರೆ ಹೆಂಗೆ ರಿಕವರ್ ಮಾಡ್ತಾನೆ ಡ್ರೈವರು? ಆ ಏನು ಪ್ರೆಷರ್ ಹಾಕ್ತೀರಾ ಡ್ರೈವರ್ ಮೇಲೆ ನೀವು? ಇದು ಈ ಆಕ್ಸಿಡೆಂಟ್ಸ್ ಕಾರಣ ಇಲ್ವಾ? ಅಲ್ಲ, ರೋಡ್ ಸೇಫ್ಟಿ ಅವೇರ್ನೆಸ್ ಪ್ರೋಗ್ರಾಮ್ ಬಗ್ಗೆ ಒಂದು ತಿಂಗಳು ಪ್ರೋಗ್ರಾಮ್ ಸೆಲೆಬ್ರೇಟ್ ಮಾಡ್ತಾರ್ರಿ ರೋಡ್ ಸೇಫ್ಟಿ ಬಗ್ಗೆ. ಸರ್ಕಾರದಿಂದ ಎಷ್ಟು ಕೋಟಿ ಖರ್ಚು ಮಾಡ್ತದೆ ಗೊತ್ತಾ ಸರ್ಕಾರ? ನೀವು ಎರಡು ಗಂಟೆಗೆ ಹೋಗಿ ಫಾಸ್ಟ್ ರ್ಯಾಶ್ ಡ್ರೈವಿಂಗ್ ಮಾಡಿ ಕೊಡೋದು, ಲೈಸೆನ್ಸ್ ಕೊಡೋದು ನೀವೇ, ಇದ್ ಕಡೆ ರೋಡ್ ಸೇಫ್ಟಿ ಬಗ್ಗೆ ಮಾತಾಡೋದು ನೀವೇ, ಅದ್ ಕಡೆ ಬಸ್ಗಳಿಗೆ ಸ್ಪೀಡ್ ಗವರ್ನರ್ ಅಳವಡಿಸಿ ಅಂತ ಹೇಳ್ಬಿಟ್ಟು ಹೇಳೋದು ನೀವೇ. ಆ ಇದೇನು ಡಬಲ್ ಟ್ರಿಪಲ್ಗೆ ಮಾಡ್ತೀರಾ? ಒಂದು ಅಧಿಕಾರಿಗೆ ಡಿಸ್ಕ್ರಿಷನ್ ಪವರ್ ಇದೆ ಅಂತ ಹೇಳ್ಬಿಟ್ಟು ಈ ಮಟ್ಟಕ್ಕೆ ಆ ಪವರ್ನ ಮಿಸ್ಯೂಸ್ ಮಾಡೋದು ತಪ್ಪು. ನೀವು ನಿಮ್ಮ ಸೆನ್ಸಸ್ ಇಟ್ಕೊಂಡು ನೀವು ನೋಡಿ, logically you think you should be able to reason yourself whether ನೀವು ಕೊಟ್ಟಿರೋ ಟೈಮಿಂಗು ಸೈಂಟಿಫಿಕ್ ಆಗಿದೆಯಾ ಇಲ್ಲ ಅಂತ. ಒನ್ ಸೆವೆಂಟಿ ಕಿಲೋಮೀಟರ್ಸ್ ಯಾವ್ದು ಜೆಟ್ ಪ್ಲೇನ್ ಏನ್ರಿ ಅದು? ಒಂದು ಸಿವಿಲ್ ಬಸ್ಸು, ಒಂದು ಪ್ರೈವೇಟ್ ಬಸ್ಸು, ಎಷ್ಟು ಏನು ಅದ್ರದ್ದು ಹಾರ್ಸ್ ಪವರ್ ಇದೆ ಎಲ್ಲ ನಿಮ್ಗೆ ಗೊತ್ತಿರ್ತದೆ. ಥರ್ಡ್ ಮೀಟಿಂಗ್, ಟೈಮಿಂಗ್ ಮೀಟಿಂಗ್ ಕರಿತೀರಾ, ನಂದು ಸಬ್ಜೆಕ್ಟ್ ಕನ್ಕ್ಲೂಡ್ ಮಾಡ್ತೀರಾ, ಏನು ಆ ಥರ ನಿಮಗೆ ಎಲ್ಲಿಂದ ಪ್ರೆಷರ್ ಬರ್ತಾ ಇದೆ? ಏನು ಟೈಮಿಂಗ್ ಮೀಟಿಂಗ್ ಮಾಡೋದು? ಆಯಿತು, ನಮ್ಮದು ಡಿಸೈಡ್ ಮಾಡಿ ಮಾಡಿ ಟೈಮಿಂಗ್ ಮೀಟಿಂಗು. ಯಾರು ಇದಕ್ಕೆಲ್ಲ ಹೊಣೆ ಆಗ್ತಾರೆ? ಹಾಂ, ವೈಲೇಷನ್ಸ್ ವೈಲೇಷನ್ಸ್ ಬಗ್ಗೆ ಮಾತಾಡೋಣ. ಈ ಟೈಮಿಂಗ್ ಕವರ್ ಮಾಡೋಕ್ಕೆ ಮೋನೋಪೊಲಿ ರೂಟ್ ಹೋಗ್ತಾರೆ ಹೈವೇಯಲ್ಲಿ, ರೂರಲ್ ಸೆಕ್ಟರ್ಗೆ ಸರ್ವಿಸ್ ಕೊಡ್ತಾ ಇಲ್ಲ. ಯಾರಿಗೆ ಕೊಡ್ತಾರೆ ರೂರಲ್ ಸೆಕ್ಟರ್ ಸರ್ವೀಸು? ರೈತರಿಗೆ. ಈಗ ಇಲ್ಲಿ ಎರಡೆರಡು ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ, ನರಸಾಪುರ, ವೇಮಗಲ್ಲು, ಸಾವಿರಾರು ಮಕ್ಕಳು ಡೈಲಿ ಟ್ರಾವೆಲ್ ಮಾಡ್ತಾರೆ. ಯಾವ ಪ್ರೈವೇಟ್ ಬಸ್ ಅವರು, ಯಾರು ಯಾವ ಪ್ರೈವೇಟ್ ಸೆಕ್ಟರ್ ಅವರು ಆ ಸೆಕ್ಟರ್ಗೆ ಸರ್ವಿಸ್ ಕೊಡ್ತಿದ್ದಾರೆ? K S R T C ಅವ್ರಿಗೆ ನಾವು ಪತ್ರ ಬರೆದ್ರೆ ನಮಗೆ ಇದು ಏನು ಪ್ರಾಫಿಟಬಲ್ ಸೆಕ್ಟರ್ ಅಲ್ಲ, ಅದು ರೂಟ್ ಅಲ್ಲ, ಆಲ್ರೆಡಿ ಪ್ರೈವೇಟ್ ಸೆಕ್ಟರ್ ಅವ್ರು ಕೊಟ್ಟಾರೆ, ರಿಪೀಟೆಡ್ ನಾವು ನಾವು ಹೋಗಲ್ಲ ಅಂತ ಅವ್ರು ಹೇಳ್ತಾರೆ. ಇನ್ನು ಆ ಮಕ್ಕಳಿಗೆ ಅಲ್ಲಿ ಜಾಬ್ ಮಾಡೋಕ್ಕೆ ಡೈಲಿ ರೂಟ್ ಸರ್ವಿಸ್ ಯಾರು ಕೊಡಬೇಕು? ಕೊಟ್ಟಿದ್ದಾರಲ್ಲ ಸರ್ಕಾರ ನಿಮಗೆ, ಯಾಕೆ ಹೋಗಲ್ಲ ನೀವು ರೂಟು? ಮೋನೋಪೊಲಿ ರೂಟ್ ಹೋಗ್ತೀರಾ, ಮೋನೋಪೊಲಿ ರೂಟ್ ಹೋಗಿದ್ರೆ K R Puram check post, Bhatrahalli check post, R T O office ಮುಂದೆ ನೀವು ಹೋಗ್ತೀರಾ. ಎಷ್ಟು ಚೆಕ್ ರಿಪೋರ್ಟ್ ಹಾಕಿದ್ದೀರಿ ಭಟ್ರಳ್ಳಿ ಆರ್ ಟಿ ಓ ನೀವು? ಬಟ್ ಎಷ್ಟು ಪರ್ಮಿಟ್ ವೈಲೇಷನ್ ಹಾಕಿದ್ದೀರಿ ನೀವು ಬಸ್ಗಳಿಗೆ? ಎಲ್ಲ ಮಾಲೂರು, ಕೆ ಜಿ ಎಫ್, ಕೋಲಾರ್, ಎಲ್ಲ ಮುಲ್ಬಾಗಲ್, ಚಿಂತಾಮಣಿ ಎಲ್ಲ ಬಸ್ಗಳು ಬರ್ತಾವಲ್ಲ, ಎಷ್ಟು ಎಷ್ಟು ಚೆಕ್ ರಿಪೋರ್ಟ್ ಹಾಕಿದ್ದೀರಾ? ಸಮಾಜಕ್ಕೆ ಗೊತ್ತಿರೋದು ಏನು ಹೇಳಿ? ಹಾಕಲ್ಲ. ಎವ್ರಿ ಇನ್ಸ್ಪೆಕ್ಟ್ರ್ ಅಲ್ಲಿರೋದು ಅಡ್ಜಸ್ಟ್ಮೆಂಟ್ ಆಯ್ತು. ನಿಮ್ಮ ಕಣ್ಮುಂದೆ ಹೋಗೋ ಬಸ್ನ ಚೆಕ್ ರಿಪೋರ್ಟ್ ಹಾಕ್ಬೇಕಲ್ಲ, ಆಯಿತು, ಬೆಟ್ಟಾಗಿ. ಇದೇ ಆರ್ ಟಿ ಓ ಸೆಕ್ರೆಟರಿ ಬಗ್ಗೆ ಮಾತಾಡೋ, ಪರ್ಮಿಟ್ ಇಶ್ಯೂಯಿಂಗ್ ಅಥಾರಿಟಿ ಅವರು ಆರ್ ಟಿ ಓ ಸೆಕ್ರೆಟರಿ. ನಿಮ್ಮ ಕಾನೂನು ಏನು ಹೇಳ್ತದೆ?
Section eighty six M V ಆ್ಯಕ್ಟಲ್ಲಿ if it is found that repeated violations of permit is been done by the permit holder, the authority has the power to suspend, cancel or penalise the permit ಅಂದಿದೆ. ಅವರೇ ಎಷ್ಟು ಪರ್ಮಿಟ್ ಸಸ್ಪೆಂಡ್ ಮಾಡಿದ್ದೀರಾ ನಿಮ್ಮ ನಿಮ್ಮ ಲೈಫ್ ಟೈಮಲ್ಲಿ? ರಿಪೀಟೆಡ್ ವೈಲೇಷನ್ಸು ನೀವು ಚೆಕ್ ರಿಪೋರ್ಟ್ಸ್ ನೋಡ್ತೀರಲ್ಲ, ಇವತ್ತಿಗೂ ಒಂದು ಪರ್ಮಿಟ್ ಮೇಲೆ ಕ್ರಮ ತಗೊಂಡಿದ್ದೀರಾ? ಆ ಕ್ಯಾನ್ ಅಂತ ಇದೆ ನೋಡಿ, can ಪೀನಲೈಸ್ can ಅಂತ. ಕ್ಯಾನ್ ಅಂದಾಗ it's a discretion given to the authority. ಆ ಡಿಸ್ಕ್ರಿಷನ್ನ ಅಲ್ಟಿಮೇಟ್ ಮಿಸ್ಯೂಸ್ ಮಾಡೋದು ನೀವು, ಇದಕ್ಕೆ ಹೊಣೆ ಅಲ್ಲ ನೀವು. ನೀವು ಏನೋ ನಿರ್ಧಾರ ಆನ್ ಸ್ಪಾಟ್ ತಗೊಳ್ಳಿ ಅಂತ ನಿಮ್ಮ ಸರ್ಕಾರ ಅಂತ ಡಿಸ್ಕ್ರಿಷನ್ ಕೊಟ್ಟಾಗ, in a mannerism, in a reasonable thought, you should execute the power of the discretion ಅಲ್ವಾ? ನಿಮ್ಮ ಸ್ವಾರ್ಥಕ್ಕೆ ನೀವು ಡಿಸ್ಕ್ರಿಷನ್ ಪವರ್ ಯೂಸ್ ಮಾಡ್ತಾ ಇದ್ರೆ ಇಂಥ ಅನಾಹುತಗಳಿಗೆ ಯಾರು ಕಾರಣ? I strictly blame ಈ ಆಕ್ಸಿಡೆಂಟ್ ಹೊಣೆ. I strictly ನಾನು ರೆಸ್ಪಾನ್ಸಿಬಲ್ ಹೇಳೋದು R T O secretary Bangalore central and including the chairman of the ಇದು ಡಿ ಸಿ. ಇವರು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮುಂದೆ ಬಂದು ಇದಕ್ಕೇನೋ ಒಂದು ರಿಫಾರ್ಮ್ ಮಾಡಬೇಕು, ಲಾಜಿಕಲ್ ಸೆನ್ಸಲ್ಲಿ ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು ನೀವೊಂದು ನಿರ್ಧಾರ ಮಾಡಬೇಕು. ನಾನು ಹೇಳಿದ್ದೀನಿ ಮೊನ್ನೆ ಆರ್ ಟಿ ಒ ಸೆಕ್ರೆಟರಿಗೆ, ನಿಮ್ಮ ಕೈಲಾಗಿಲ್ಲ ಎಂಡಾರ್ಸ್ಮೆಂಟ್ ಕೊಡಿ, whether it is in favour of me, whether it is against me, will go to High Court. You already prepare to go to High Court. But ಈ ರೀತಿ ಟೈಮ್ ತೊಳ್ಳೋಕದು, ಡಿಲೇ ಟ್ಯಾಕ್ಟಿಕ್ಸ್ ಮಾಡಿಕೊಂಡು ಮೂರು ವರ್ಷ ಒಂದು ರೆಪ್ರೆಸೆಂಟೇಷನ್ನ ಬುಟ್ಟಿಗೆ ಹಾಕ್ಕೊಂಡು ನೀವು ತಮಾಷೆ ಮಾಡ್ಕೊಂಡಿರೋದು ಇದು ಶೋಭೆ ತರಲ್ಲ ನಿಮಗೆ.